ಹಲೋ ವೀಕ್ಷಕರೇ, ನಮಗೆಲ್ಲರಿಗೂ ಗೊತ್ತಿರುವಂತೆ ಐದನೇ ತರಗತಿ, ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿಗಳಿಗೆ ಈಗಾಗಲೇ ಎಸ್ ಎ ಟು ಬದಲಾಗಿ ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸಲು ಇಲಾಖೆ ಚಿಂತನೆ ನಡೆಸಿದೆ ಹಾಗೂ ಅದರ ಒಂದು ವೇಳಾಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದೆ. ಇದರ ಮಾಹಿತಿಯನ್ನು ನಾವು ಹಿಂದಿನ ವಿಡಿಯೋದಲ್ಲಿ ತಾವುಗಳು ಕಾಣಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಒಂದು ಪರೀಕ್ಷೆಗೆ ಏನೆಲ್ಲ ಸಿಲೆಬಸ್ಗಳು ಇರಲಿವೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಈಗಾಗಲೇ ಒಂದು ಪರಿಷ್ಕೃತ ಮೌಲ್ಯಾಂಕನ ಸುತ್ತೋಲೆಯನ್ನು ಹೊರಡಿಸಿದೆ. ಅದರಲ್ಲಿ ಏನೇನಿದೆ ಅನ್ನೋದನ್ನು ಬನ್ನಿ ನಾವು ಒಂದೊಂದಾಗಿ ತಿಳಿದುಕೊಳ್ಳೋಣ. ಸೊ ವೀಕ್ಷಕರೇ, ಮೊದಲನೇದಾಗಿ ನಾವು ಬಂದರೆ ಐದನೇ ತರಗತಿಗೆ ಸಂಬಂಧಿಸಿದಂತೆ ಮುಂಚೆ ನಾವು ಜುಲೈ ತಿಂಗಳಲ್ಲಿ ಒಂದು ಮೌಲ್ಯಾಂಕನ ಸುತ್ತೋಲೆಯನ್ನು ಹೊರಡಿಸಿತ್ತು. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪರಿಷ್ಕೃತ ಸುತ್ತೋಲೆಯೊಂದು ಇಲಾಖೆ ಹೊರಡಿಸಿದೆ. ಸೊ ಐದನೇ ತರಗತಿಗೆ ಸಂಬಂಧಿಸಿದಂತೆ ಏನು ಸಿಲೆಬಸ್ ಇರಲಿದೆ ಅಂದರೆ, ನವೆಂಬರ್ನಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಷ್ಟು ಪಾಠಗಳಾಗ್ತವೆ ಆ ಒಂದು ಎಲ್ಲ ಸಿಲೆಬಸ್ ಪಠ್ಯಕ್ರಮವನ್ನು ಈ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ಕೇಳಲಾಗತ್ತೆ. ಅಷ್ಟೇ ಅಲ್ಲದೆ F A one, F A two, F A three, F A four ಹಾಗೂ S A one, S A ಟುಗಳು ಹೇಗಿರಲಿವೆ ಅಂದರೆ F A one fifteen percent, F A two fifteen percent, F A three fifteen percent ಹಾಗೂ F A four fifteen percent ಐದನೇ ತರಗತಿಗೆ ಇರಲಿದೆ. ಅದೇ ತೆರನಾಗಿ ಈ ಒಂದು ಎಸ್ ಎ ಟು ಅಂದರೆ ಮೌಲ್ಯಾಂಕನ ಪರೀಕ್ಷೆಯು ಭಾಷಾ ವಿಷಯಗಳು ಹಾಗೂ ಎಲ್ಲ ಕೋರ್ ವಿಷಯಗಳಿಗೆ ಹತ್ತು ಅಂಕಗಳ ಮೌಖಿಕ ಅಂಕಗಳು ಇರುತ್ತವೆ. ಅದನ್ನು ಹೊರತುಪಡಿಸಿ ನಲವತ್ತು ಅಂಕಗಳ ಲಿಖಿತ ಪರೀಕ್ಷೆಯನ್ನು ಮಕ್ಕಳು, ವಿದ್ಯಾರ್ಥಿಗಳು ಇಲ್ಲಿ ಬರೀಬೇಕಾಗಿರುವಂಥದ್ದು. ಸೊ ಆ ಒಂದು ಐವತ್ತು ಅಂಕಗಳನ್ನು ನಾವು ಮತ್ತೆ ಇಪ್ಪತ್ತು ಅಂಕಗಳಿಗೆ ಏನು ಮಾಡಬೇಕು ಅಂದರೆ ಇಪ್ಪತ್ತು ಪರ್ಸೆಂಟೇಜ್ಗಳಿಗೆ ಅದನ್ನು ಕನ್ವರ್ಟ್ ಮಾಡ್ಕೊಳ್ಬೇಕು. ಸೊ ಹೀಗೆ fifteen plus fifteen plus fifteen plus fifteen ಅಂದರೆ ಸಿಕ್ಸ್ಟಿ ಅಂಕಗಳು ಎಫ್ ಎಗೆ ಸಂಬಂಧಿಸಿದಂತೆ ಇದ್ದರೆ ಟ್ವೆಂಟಿ ಎಸ್ ಎ ಒನ್ಗೆ ಹಾಗೂ ಎಸ್ ಎ ಟು ಅಂದರೆ ಈ ಒಂದು ಮೌಲ್ಯಾಂಕನ ಪರೀಕ್ಷೆನ ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡಿಕೊಂಡು ಒಟ್ಟಾಗಿ ಈ ಒಂದು ಇಪ್ಪತ್ತು ಪ್ರತಿಶತಗಳನ್ನು ನಾವು ಇಡಬೇಕಾಗತ್ತೆ. So F A one, F A two, F A three, F A ಫೋರ್ಗೆ sixty ಪರ್ಸೆಂಟೇಜ್ಗಳನ್ನು ನಾವು ಕೊಟ್ಟಿದ್ದರೆ ಎಸ್ ಎ ಒನ್ಗೆ ಟ್ವೆಂಟಿ ಪರ್ಸೆಂಟ್ ಹಾಗೂ ಈ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ಟ್ವೆಂಟಿ ಪರ್ಸೆಂಟನ್ನು ಇಟ್ಟು ಐದನೇ ತರಗತಿಗೆ ಸಂಬಂಧಿಸಿದಂತೆ ನೂರು ಪರ್ಸೆಂಟೇಜ್ಗಳನ್ನು ನಾವು ಇಲ್ಲಿ ವಿದ್ಯಾರ್ಥಿಗಳ ಫಲಿತಾಂಶವನ್ನು ನೋಡಬಹುದಾಗಿದೆ. ಮುಂದುವರೆದು ಎಂಟನೇ ತರಗತಿಗೆ ಸಂಬಂಧಿಸಿದಂತೆ, ಸೊ ಎಂಟನೇ ತರಗತಿಗೆ ಸ್ವಲ್ಪ ಬದಲಾವಣೆಯನ್ನು ಇಲ್ಲಿ ಮಾಡಲಾಗಿದೆ. ಏಕೆಂದರೆ ಎಂಟನೇ ತರಗತಿಗೆ ಈಗಾಗಲೇ ಹೋದ ವರ್ಷ ನಾವು ಕೇವಲ ಹಾಫ್ ಸೆಮ್ ಸಿಲೆಬಸ್ಸನ್ನು ಅಷ್ಟೇ ಕನ್ಸಿಡರ್ ಮಾಡ್ತಾ ಇದ್ವಿ. ಆದರೆ ಈ ವರ್ಷ ಇಲಾಖೆ ಸ್ವಲ್ಪ ಬದಲಾವಣೆಯನ್ನು ತರಲಾಗಿದೆ. ಏಕೆ ಈ ಬದಲಾವಣೆ ಅಂದರೆ, ಬರುವಂಥ ಒಂಬತ್ತನೇ ಹಾಗೂ ಹತ್ತನೇ ತರಗತಿಗಳಿಗೆ ವಿದ್ಯಾರ್ಥಿಗಳು ಈಗಿನಿಂದನೇ ತಯಾರಾಗಬೇಕು ಎನ್ನುವಂಥ ಒಂದು ಉದ್ದೇಶದಿಂದ ಏನು ಬದಲಾವಣೆ ಮಾಡಿದೆ ಅಂದರೆ, ಪೂರ್ಣವಾಗಿ ಜೂನ್ನಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ಸನ್ನು ಈ ಪರೀಕ್ಷೆಗೆ ಕೊಡಲಾಗುವುದು. ಸೊ ಈ ಮುಖ್ಯ ಬದಲಾವಣೆ ಎಂಟನೇ ತರಗತಿ ಪರೀಕ್ಷೆಗೆ ಮಾಡಲಾಗಿದೆ. ಸೊ ಎಂಟನೇ ತರಗತಿ ಸಿಲೆಬಸ್ಸನ್ನು ನಾವು ನೋಡುವುದಾದರೆ F A one, F A two, F A three ಹಾಗೂ ಎಫ್ ಎ ಫೋರ್ ಇವೆಲ್ಲವೂ ಕೂಡ ಟೆನ್ ಪರ್ಸೆಂಟ್ಗೆ ನಾವು ಕನ್ವರ್ಟ್ ಮಾಡ್ಕೊಂಡಿದ್ದೀವಿ already. So S A one ಪರೀಕ್ಷೆ ನಮಗೆ ಥರ್ಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ S A two S A two ಬದಲಾಗಿ ಮೌಲ್ಯಾಂಕನ ಪರೀಕ್ಷೆ ಇಲಾಖೆ ಏನು ನಡೆಸುತ್ತಿದೆಯೋ ಅದನ್ನು ಟೆನ್ ಪರ್ಸೆಂಟ್ ಭಾಷಾ ವಿಷಯಗಳು ಹಾಗೂ ಎಲ್ಲ ಕೋರ್ ವಿಷಯಗಳಿಗೆ ಹತ್ತು ಅಂಕಗಳು ಮೌಖಿಕಕ್ಕೆ ಇರಲಿವೆ. ಅದೇ ತೆರನಾಗಿ ಐವತ್ತು ಅಂಕಗಳ ಲಿಖಿತ ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗುವುದು. ಒಟ್ಟಾಗಿ ಅರವತ್ತು ಅಂಕಗಳ ಪರೀಕ್ಷೆ ಎಂಟನೇ ತರಗತಿಗೆ ಸಂಬಂಧಿಸಿದಂತೆ ಇರಲಿದೆ. ಈ ಅರವತ್ತು ಅಂಕಗಳನ್ನು ಮತ್ತೆ ನಾವು ಮೂವತ್ತು ಪರ್ಸೆಂಟ್ಗೆ ಏನು ಮಾಡಬೇಕಾಗತ್ತೆ, ಕನ್ವರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹೀಗೆ F A one ten, F A two ten, F A three ten percent, F A four ten percent, ಹೀಗೆ ಎಲ್ಲ ಎಫ್ ಎಗಳನ್ನು ಸೇರಿಸಿ ಫೋರ್ಟಿ ಪರ್ಸೆಂಟ್ ಆಗತ್ತೆ. ಅದೇ ತೆರನಾಗಿ ಎಸ್ ಎ ಒನ್ ಅದನ್ನು ಥರ್ಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡಿಕೊಂಡ್ರೆ ಈ ಮೌಲ್ಯಾಂಕನ ಪರೀಕ್ಷೆ ಎಸ್ ಎ ಟು ಮೌಲ್ಯಾಂಕನ ಪರೀಕ್ಷೆ ಇಲಾಖೆ ಏನು ನಡೆಸ್ತಾ ಇದೆಯೋ ರಾಜ್ಯ ಮಟ್ಟದಲ್ಲಿ ಅದನ್ನು ಮೂವತ್ತು ಪ್ರತಿಶತಕ್ಕೆ ಕನ್ವರ್ಟ್ ಮಾಡ್ಕೊಳ್ಬೇಕು. ಅರವತ್ತು ಅಂಕಗಳ ಪರೀಕ್ಷೆ ನಡೆಯುತ್ತೆ. ಸೊ ಆ ಒಂದು ಅರವತ್ತು ಅಂಕಗಳನ್ನು ಮೂವತ್ತು ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡಿಕೊಂಡು ಎಸ್ ಎ ಒನ್ ಥರ್ಟಿಗೆ ಕನ್ವರ್ಟ್ ಮಾಡ್ಕೋಬೇಕು, ಎಸ್ ಎ ಟು ಥರ್ಟಿ ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಅದೇ ತೆರನಾಗಿ ಎಲ್ಲ ಎಫ್ ಎಗಳು ಸೇರಿ ಫೋರ್ಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡಿಕೊಂಡ್ರೆ ಎಂಟನೇ ತರಗತಿಯ ಒಂದು ಸಿಲೆಬಸ್ ಹಾಗೂ ಪರೀಕ್ಷೆ ಈ ತೆರನಾಗಿ ಪೂರ್ಣಗೊಳ್ಳಲಿದೆ. ಇನ್ನು ಮುಂದುವರೆದು ಒಂಬತ್ತನೇ ತರಗತಿಗೆ ಸಂಬಂಧಿಸಿದಂತೆ ನಮಗೆಲ್ಲರಿಗೂ ಗೊತ್ತಿರುವಂತೆ ಒಂಬತ್ತನೇ ತರಗತಿಗೆ ಆಂತರಿಕ ಮೌಲ್ಯಮಾಪನ ಇರುತ್ತದೆ, ಆಂತರಿಕ ಮೌಲ್ಯಾಂಕನ ಇರುತ್ತೆ, ಇಂಟರ್ನಲ್ ಮಾರ್ಕ್ಸ್ ಅನ್ನ ಕೊಡ್ತಾ ಇರ್ತೇವೆ. ಸೊ ಪ್ರಥಮ ಭಾಷೆಗೆ ಇಪ್ಪತ್ತೈದು ಇಂಟರ್ನಲ್ ಮಾರ್ಕ್ಸ್ಗಳಿದ್ದರೆ ದ್ವಿತೀಯ ಭಾಷೆ ಹಾಗೂ ತೃತೀಯ ಭಾಷೆ, ಅದೇ ತರನಾಗಿ ಕೋರ್ ವಿಷಯಗಳಾದ ಗಣಿತ, ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನ ವಿಷಯಗಳಿಗೆ ಇಪ್ಪತ್ತು ಅಂಕಗಳ ಒಂದು ಆಂತರಿಕ ಮೌಲ್ಯಮಾಪನ ಇರಲಿದೆ. ಹೀಗೆ ಒಟ್ಟಾಗಿ ಎಲ್ಲ ಅಂಕಗಳನ್ನು ಸೇರಿಸಿದರೆ ಒಂದೂರ ಇಪ್ಪತ್ತೈದು ಅಂಕಗಳ ಒಂದು ಆಂತರಿಕ ಮೌಲ್ಯಾಂಕನವನ್ನ ಮಾಡಲಾಗತ್ತೆ. ಅದೇ ತರನಾಗಿ ಈ ಒಂದು ಎಸ್ ಎ ಒನ್ ಅನ್ನ ನಾವಿಲ್ಲಿ ಕನ್ಸಿಡರ್ ಮಾಡಲಾರದನೆ ನಾವು ಒಂಬತ್ತನೇ ತರಗತಿ ಫಲಿತಾಂಶವನ್ನ ವಿದ್ಯಾರ್ಥಿಗಳಿಗೆ ಕೊಡಬೇಕಂದ್ರೆ ಈಗ ಇಲಾಖೆ ಏನು ನಡೆಸ್ತಾ ಇದೆಯೋ ಮೌಲ್ಯಾಂಕನ ಪರೀಕ್ಷೆ ಅದನ್ನೇ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಇದಕ್ಕೆ ಪ್ರಥಮ ಭಾಷೆಗೆ ನೂರು ಅಂಕಗಳ ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗುವುದು. ಅದೇ ತೆರನಾಗಿ ಮಿಕ್ಕಿದ ಎಲ್ಲ ವಿಷಯಗಳಿಗೆ, ಮಿಕ್ಕಿದ ಐದು ವಿಷಯಗಳಿಗೆ ಅಂದರೆ ದ್ವಿತೀಯ ಭಾಷೆ, ತೃತೀಯ ಭಾಷೆ ಹಾಗೂ ಎಲ್ಲ ಕೋರ್ ವಿಷಯಗಳಿಗೆ ಎಂಬತ್ತು ಅಂಕಗಳ ಪರೀಕ್ಷೆ ಇರಲಿದೆ. ಸೊ ಈ ತೆರನಾಗಿರ್ತಕ್ಕಂಥ ಪರೀಕ್ಷೆ ಈ ವರ್ಷ ನಡೆಯಲಿವೆ. ಅದೇ ತೆರನಾಗಿ ಸಿಲೆಬಸ್ ಕೂಡ ಸಂಪೂರ್ಣವಾಗಿ ಒಂಬತ್ತನೇ ತರಗತಿಗೆ ಜೂನ್ನಿಂದ ಹಿಡ್ಕೊಂಡು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ಸನ್ನು ಇಲ್ಲಿ ಕವರ್ ಮಾಡಿಕೊಳ್ಳಲಾಗುವುದು. ಸೊ ಮುಖ್ಯವಾಗಿ ವಿಶೇಷ ಸೂಚನೆ ಈ ಒಂದು ಪರೀಕ್ಷೆಯಲ್ಲಿ ಗಮನಿಸಬೇಕಾಗಿರುವಂಥದ್ದು ಎಂಟನೇ ತರಗತಿಗೆ ಸಂಬಂಧಿಸಿದಂತೆ ಎಂಟನೇ ತರಗತಿಗೆ ಸಂಪೂರ್ಣ ಸಿಲೆಬಸ್ಸನ್ನು ಕೇಳಲಾಗತ್ತೆ. ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹಿಡಿದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಎಲ್ಲ ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಪಠ್ಯಕ್ರಮವನ್ನು ಈ ಪರೀಕ್ಷೆಗೆ ಕೇಳಲಾಗತ್ತೆ. ಅದೇ ಥರನಾಗಿ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಲಾಗತ್ತೆ, ಮಲ್ಟಿಪಲ್ ಚಾಯ್ಸ್ ಎಷ್ಟಿರ್ತವೆ, ಒಂದು ವಾಕ್ಯದಲ್ಲಿ ಎಷ್ಟಿರ್ತವೆ, ತದನಂತರ ಮೂರು ನಾಲ್ಕು ವಾಕ್ಯಗಳಲ್ಲಿ ಎಷ್ಟಿರ್ತವೆ, ಅವೆಲ್ಲವೂ ಕೂಡ ಇನ್ನೂ ಇಲಾಖೆ ನಿಗದಿಪಡಿಸಿಲ್ಲ. ನಿಗದಿ ಆದ ಮೇಲೆ ಮತ್ತೆ ನಾವು ಒಂದು ವಿಡಿಯೋವನ್ನು ಮಾಡಿ ಈ ಒಂದು ಪರೀಕ್ಷೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ಸೊ ತಾತ್ಕಾಲಿಕವಾಗಿ ಪರಿಷ್ಕೃತ ಮೌಲ್ಯಾಂಕನವನ್ನು ಇಲಾಖೆ ಈಗಾಗಲೇ ಹೊರಡಿಸಿದೆ. ಅದರ ಒಂದು ಮಾಹಿತಿ ನಿಮಗೆ ಉಪಯೋಗವೆನಿಸಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.